ನನ್ನೆಲ್ಲ ಆತ್ಮೀಯ ಸಹೃದಯ ಬಂಧುಗಳೇ, ನಿಮಗೆಲ್ಲರಿಗೂ ಈ Yarahalli Puttaswamy ಮಾಡುವಂತ ಶರಣು ಶರಣಾರ್ಥಿಗಳು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬುದ್ಧಂ ಶರಣಂ ಗಚ್ಛಾಮಿ. ಎಲ್ಲರಿಗೂ ಕೂಡ ಈ ಆಯುಧ ಪೂಜೆಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷವೂ ಕೂಡ ಹಬ್ಬ ಬರ್ತಿದೆ, ಹೋಗ್ತಾ ಇದೆ. ಪ್ರತಿ ವರ್ಷ ಕೂಡ ಎಲ್ಲ ಥರದ ಹಬ್ಬಗಳನ್ನು ಮಾಡ್ತಾ ಇದ್ದೀವಿ. ಭಗವಂತನನ್ನ ನಿಮ್ಮ ನಿಮ್ಮ ನಂಬಿಕೆಗನುಸಾರವಾಗಿ ನೀವೆಲ್ಲ ಪ್ರೀತಿಯಿಂದ ಅವನ ಸೇವೆಯನ್ನು ಮಾಡ್ತಾ ಇದ್ದೀರಿ. ಒಳ್ಳೆ ವಿಚಾರ. ಆದರೆ ನಾನು ಮಾತಾಡುವಂಥ ಈ ವಿಚಾರ ಏನಪ್ಪಾ ಅಂದರೆ, ತಾಯಿ ತಂದೆಯರ ಸೇವೆಯನ್ನ ಎಷ್ಟೋ ಮಕ್ಕಳು ಮರ್ತಿದ್ದಾರೆ, ಅದನ್ನು ನೆನಪಿಸುವಂಥ ಪ್ರಯತ್ನ. ಯಾಕೆಂದ್ರೆ ಇವತ್ತು ಹೆತ್ತವರ ಸ್ಥಿತಿ ನಾಯಿಗಿಂತ ಕೀಳಾಗಿ ಹೋಗ್ತಾ ಇದೆ. ಮೊನ್ನೆ ಯಾವುದೋ ಒಂದು ಹಳ್ಳಿನಲ್ಲಿ ನಡೆಯಕ್ಕಾಗದೇ ಇರುವಂಥ ಒಬ್ಬ ತಾಯಿಯನ್ನ ಮಕ್ಕಳೆಲ್ಲ ಸೇರಿ ಒಂದು ಕಾಡಿನ ಮಧ್ಯೆ ತಂದು ಬಿಟ್ಬಿಟ್ಟು ಹೊರಟಾಗಿದ್ದಾರೆ. ಬೆಳಗ್ಗಾನ ಆ ತಾಯಿ ಆ ಮಳೆ ಒಳಗಡೆ, ಚಳಿ ಒಳಗಡೆ ನರಳಿ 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 ಕುಳ್ತಿದೆ ಆ ತಾಯಿ. ಅಪ್ಪ, ನಿಮ್ಮ ಕೈಲಿ ಸಾಕೋಕ್ಕಾಗ್ಲಿಲ್ಲ ಅಂದ್ರೆ ದಯಮಾಡಿ ಬೇಜಾರು ಮಾಡ್ಕೋಬೇಡಿ. ಯಾರಿಗಾದ್ರೂ ಫೋನ್ ಮಾಡಿ ವೃದ್ಧಾಶ್ರಮಕ್ಕೋ ಅನಾಥಾಶ್ರಮಕ್ಕೋ ಬಿಟ್ಬಿಡಿ. ಆದರೆ ತಾಯಿಯನ್ನ ಆ ನಡು ರಸ್ತೆಯಲ್ಲಿ ಅರ್ಧ ರಾತ್ರಿಯಲ್ಲಿ ಕರ್ಕೊಂಡು ಬಿಡುವಂಥ ಕೆಟ್ಟ ಕೆಲಸವನ್ನು ಮಾಡಬೇಡಿ. ನಿಮಗೆ ಜನ್ಮ ಕೊಡುವಾಗ ಆ ತಾಯಿ ಎಷ್ಟು ಕಷ್ಟಪಟ್ಟಿದ್ಲು, ನಿಮ್ಮನ್ನು ಅಷ್ಟು ಎತ್ತರಕ್ಕೆ ಬೆಳೆಸುವಾಗ ಆ ತಾಯಿ ತಂದೆ ಎಷ್ಟು ಕಷ್ಟಪಟ್ಟಿದ್ರು, ಅದು ನಿಮಗೇನಾದರೂ ಸ್ವಲ್ಪ ಗೊತ್ತಾ? ಅರ್ಥ ಮಾಡ್ಕೊಳ್ಳಿ ಯುವಕರೇ, ಯುವತಿಯರೇ. ನೀವು ಇವತ್ತು ಒಂದು ದಿನದ ಒಂದು ಸಂತೋಷಕ್ಕಾಗಿ ಜೀವನ ಪೂರ್ತಿ ಸಂತೋಷವನ್ನು ಕಳ್ಕೋಬೇಡಿ. ತಾಯಿ ತಂದೆ ಮನೆಯಲ್ಲಿ ಜೋಪಾನ ಇರೋ ತನಕ ನಿಮ್ಮ ಮನೆ ದೇವರಿರೋ ಮನೆ ಹಾಗೆ. ತಾಯಿ ತಂದೆ ಕಳೆದೋದ ದಿನ, ತಾಯಿ ತಂದೆ ತೀರ್ಕೊಂಡ ದಿನ ಆ ಮನೆ ಸ್ಮಶಾನದ ರೂಪದಲ್ಲಿ ಕಾಣ್ತದೆ. ಅದಕ್ಕಾಗಿ ಎತ್ತ ತಾಯಿ ತಂದೆಗಳನ್ನು ಹಗಲಿರುಳು ಎಲ್ಲೂ ಬಿಡದ ಹಾಗೆ, ಅವ್ರು ಏನೋ ಒಂದು ಮಾತು ಬೈತಾರೆ, ವಯಸ್ಸಾದ ಮೇಲೆ ಅವ್ರದ್ದು ಬೈಯೋದು ಒಂದು ಅಭ್ಯಾಸ ಇರ್ತದೆ. ಆದರೆ ಎಲ್ಲವನ್ನು ಸಹಿಸ್ಕೊಂಡ್ರೆ ನೀವೆಲ್ಲ ಭಗವಂತನ ಪ್ರೀತಿಗೆ ಪಾತ್ರ ಆಗ್ತೀರಿ. ಬರೀ ದೇವಸ್ಥಾನಕ್ಕೆ ಕರ್ಪೂರ ಹಚ್ಚಿ, ಗಂಧದ ಕಡ್ಡಿ ಹಚ್ಚಿ, ಹೋಮ ಹವನಗಳನ್ನು ಮಾಡಿಸಿದಾಕ್ಷಣ ದೇವರು ಫಲವನ್ನ ವರವನ್ನ ಕೊಡ್ತಾನೆ ಅನ್ನೋದಲ್ಲ, ಬರೀ ಭ್ರಮೆಯ ಮಾತು. ಒಂದು ಸಕಾರಾತ್ಮಕವಾದ ಶಕ್ತಿ ಇದೆ.
ದೇವರು ಆ ಪ್ರಕೃತಿ ಲೀನವಾಗಿದ್ದಾನೆ ಅನ್ನೋದೆಲ್ಲ ನಮಗೆ ಗೊತ್ತಿದೆ. ಆದರೆ ಕಣ್ಣಿಗೆ ಕಾಣುವಂಥ ನಿಜ ದೇವರುಗಳನ್ನು ನಾವು ಯಾಕೆ ಈ ರೀತಿ ತಾತ್ಸಾರ ಮಾಡ್ತಾ ಇದ್ದೀವಿ? ನಾವು ಯಾಕೆ ಈ ರೀತಿ ಅವರನ್ನು ದೂರಪಡಿಸ್ತಾ ಇದ್ದೀವಿ? ಅವ್ರಿಗೂ ಒಂದು ಮನಸ್ಸಿದೆ. ನೀವೆಲ್ಲ ಪಿಕ್ನಿಕ್ ಹೋಗ್ತೀರಿ ಹಬ್ಬ ಬಂದಾಗ. ಈಗ ದಸರಾ ರಜೆ ಇದೆ, ಎಲ್ಲರೂ ವಾರಗಟ್ಲೆ 2-3 ದಿನ ಪಿಕ್ನಿಕ್ ಹೋಗ್ತೀರಿ. ಮನೇಲಿ ಅಪ್ಪ ಅಮ್ಮ ಇಬ್ಬರನ್ನೇ ಬಿಟ್ಬಿಟ್ಟು ಹೋಗ್ತೀರಿ. ಯಾಕೆಂದರೆ ನಮ್ಮ ಜೊತೆ ಅವರು ಚೆನ್ನಾಗಿರೋದಿಲ್ಲ, ಅವ್ರಿಗೆ ತಿರ್ಗಾಡೋಕ್ಕೆ ಆಗೋದಿಲ್ಲ, ಅವರು ನಮ್ಮ ಈ ಮುದುಕಿ ಅಂತ ಗೊತ್ತಾದರೆ ನಮ್ಮ ಫ್ರೆಂಡ್ಸ್ಗಳು ಏನು ಅನ್ಕೋತಾರೋ ಅನ್ನುವಂಥ ಕೀಳಿರಿಮೆ ನಮ್ಮಲ್ಲಿ ಬಂದೋಗಿದೆ. ಅವ್ರಿಗೂ ಒಂದು ಮನಸ್ಸಿದೆ, ಅವ್ರಿಗೂ ತಿರ್ಗಾಡಬೇಕು, ಮಕ್ಕಳ ಜೊತೆ ಸಂತೋಷ ಪಡಬೇಕು, ಮೊಮ್ಮಕ್ಕಳ ಜೊತೆ ಆಟ ಆಡಬೇಕು ಅನ್ನುವಂಥ ಅದಮ್ಯವಾದ ಆಸೆಗಳು ಆ ತಂದೆ ತಾಯಿಗಳಲ್ಲಿರುತ್ತೆ. ನೀವೇನಾದರೂ ಸಣ್ಣ ಪುಟ್ಟ ಪಿಕ್ನಿಕ್ ಹೋದಾಗ ಅವ್ರನ್ನ ಕರ್ಕೊಂಡೋಗಿ ನೀವು ತಿನ್ನುವ ಆಹಾರವನ್ನೇ ಅವ್ರಿಗೂ ಸ್ವಲ್ಪ ಕೊಡಿ. ಅವ್ರು ಎಷ್ಟು ಖುಷಿಯಿಂದ ತಿಂತಾರೆ ಅಂದರೆ ಸಂತೋಷದಿಂದ ಸಂಭ್ರಮಿಸ್ತಾರೆ. ಮಕ್ಕಳಿಗೆ ದೇವರಿಗಿಂತ ಹೆಚ್ಚಾಗಿ ಆಶೀರ್ವಾದವನ್ನು ಮಾಡ್ತಾರೆ. ಅಂಥ ಒಳ್ಳೆ ಕೆಲಸವನ್ನು ಮಾಡಿ. ದಸರಾ ರಜೆ ಇದೆ, ಈ ಸುತ್ತಮುತ್ತ ಇರುವಂಥ ಪ್ರವಾಸಿ ತಾಣಗಳಿಗೆ ಅವರನ್ನು ಕರ್ಕೊಂಡೋಗಿ ಅವರು ಒಂದಷ್ಟು ನಿಮ್ಮ ಜೊತೆ ಸಂತೋಷ ಪಡಲಿ. ನಿಮ್ಮ ಸಂತೋಷವೇ ಬಹಳ ಮುಖ್ಯವಲ್ಲ. ನೀವು ಚಿಕ್ಕವರಿದ್ದಾಗ ನಿಮ್ಮ ತಂದೆ ತಾಯಿ ಹೊರಗಡೆ ಹೋಗುವಾಗ ನಿಮ್ಮನ್ನು ಒಬ್ಬರನ್ನೇ ಬಿಟ್ಟು ಹೋಗ್ತಿರ್ಲಿಲ್ಲ. ಆ ಮಾತು ನೆನಪಿರ್ಲಿ ಎಲ್ಲರಿಗೂ ಕೂಡ. ಈಗ ಅವ್ರಿಗೂ ಒಂದು ಸಂತೋಷ ಬೇಕಾಗಿದೆ. ಮನೆಯಲ್ಲಿ ಕುಳಿತು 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 ಅವ್ರಿಗೂ ಒಂದು ಬೇಸರದಾಗಿರ್ತದೆ. ಹೊರಗಡೆ ಕರ್ಕೊಂಡೋಗಿ ಒಂದಷ್ಟು ಏನಾದ್ರು ಸಣ್ಣ ಪುಟ್ಟ, ಅವ್ರೇನು ಹೆಚ್ಚಾಗಿ ತಿನ್ನೋದಿಲ್ಲ, ತಿಂಡಿ ತಿನಿಸುಗಳನ್ನು ತಿನ್ನಿಸಿ, ಅವ್ರ ಜೊತೆ ಕುಣೀರಿ, ನಲೀರಿ, ಹಾಡ್ರಿ, ಅವ್ರನ್ನೂ ಮಕ್ಕಳಲ್ಲಿ ಮಕ್ಕಳಾಗಿ ನೋಡ್ರಿ ನೀವು. ಆ ಸಂತೋಷ ನೋಡ್ರಿ ಅವತ್ತು ನಿಮ್ಮ ಜೀವನದ ಸಾರ್ಥಕ ಕ್ಷಣ ಅವತ್ತು ಆ ದಿನದ ಸಂತೋಷ. ಧನ್ಯವಾದಗಳು. ನನ್ನಿಂದ ಏನಾದರೂ ತಪ್ಪಾಗಿದ್ರೆ ದಯಮಾಡಿ ಕ್ಷಮಿಸಿ.